ಹಲೋ ಹಾಯ್ ನಮಸ್ಕಾರ. ನಮ್ಮ ಚಾನಲ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಆಸೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ಈ ಕಡೆ ಸೂರ್ಯ ಅವರು ನಿಂತ್ಕೊಂಡು ತುಂಬ ಬೇಜಾರಾಗ್ಬಿಟ್ಟು ಅಳ್ತಾ ಇರ್ತಾರೆ. ಮತ್ತು ಈ ಕಡೆ ಡಾಕ್ಟ್ರು ಕೂಡ ಇವತ್ತು ಆಪರೇಷನ್ ಮಾಡಿಲ್ಲ ಅಂದರೆ ನಿಮ್ಮಪ್ಪ ಬದುಕೋದಕ್ಕೆ ಸಾಧ್ಯತೆ ಇಲ್ಲಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಹಾಗೆ ಈ ಕಡೆ ಎಲ್ಲರೂ ತುಂಬ ಗಾಬರಿ ಆಗ್ಬಿಟ್ಟು ಹೆಂಗೆ ಮಾಡೋದು, ಎಷ್ಟು ಖರ್ಚಾಗುತ್ತೆ ಸರ್ ಅಂತ ಡಾಕ್ಟ್ರನ್ನ ಕೇಳ್ತಾರೆ. ಇದು ಖರ್ಚಂದರೆ ನಾಲ್ಕು ಲಕ್ಷ ಆಗುತ್ತೆ, ಬೇಗ ತಂದು ಕೊಟ್ಟರೆ, ಹಣ ಬೇಗ ತಂದು ಕೊಟ್ಟರೆ ಬೇಗ ಆಪರೇಷನ್ ಆಗುತ್ತೆ ಅಂತ ಈ ಕಡೆ ಡಾಕ್ಟ್ರು ಕೂಡ ಹೇಳ್ಬಿಟ್ಟು ಹೋಗ್ತಾರೆ. ಆ ಕಡೆ ಮನೋಜ್ ಅವರು ಏನೋ ಮಾಡೋದು, ಇಷ್ಟು ನಾಲ್ಕು ಲಕ್ಷ ಅಂದರೆ ಹೆಂಗೆ ಇದು ಮಾಡೋದು ಅಂತ ಕೇಳ್ತಾ ಇರ್ತಾರೆ. ಈ ಕಡೆ ರೋಹಿಣಿಗೂ ಕೂಡ ಅವ್ರ ಅತ್ತೆ ಹೇಳ್ತಾ ಇರ್ತಾರೆ, ಶಾಂತಿ ಅವರು, ಏನಮ್ಮ ಮಾಡೋದು ಇವಾಗ, ನಿಮ್ಮ ಅಪ್ಪನಾದರೂ ಕೇಳಮ್ಮ, ಒಂದು ಸ್ವಲ್ಪ ದುಡ್ಡು ಕೂಡ ಕೇಳು ಅಂತ ಹೇಳ್ತಾ ಇರ್ತಾರೆ. ಆವಾಗ ರೋ ಇವರು ರೋಹಿಣಿ ಅವರು, ಏನತ್ತೆ ನೀವು ಹಿಂಗೆ ಹೇಳ್ತಾ ಇದ್ದೀರಾ, ನನ್ನ ನಮ್ಮಪ್ಪ ಕೇಳಿದ್ರೆ ಕೊಡೋದಿಲ್ಲ ಇವಾಗ, ಅವರು ಕೇಳಿದ್ರೆ ಮಲೇಷ್ಯಾಕ್ಕೆ ಬಂದಿರು, ನಿನ್ಗೆ ಬರೀ ದುಡ್ಡು ಬೇಕಾದಾಗ ಮಾತ್ರ ನನಗೆ ಫೋನ್ ಮಾಡ್ತೀಯ ನೀನು, ಇಲ್ಲ ಅಂದರೆ ಮಾಡೋದೇ ಇಲ್ಲ, ನಿಂಗೆ ದುಡ್ಡು ಬೇಕು ಅಂದರೆ ಇಲ್ಲಿಗೆ ಬಂದ್ಬಿಡು, ಇಲ್ಲೇ ಇರು, ಚೆನ್ನಾಗಿರ್ತೀಯ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಕೇಳಲ್ಲ ಅತ್ತೆ, ನಾನು ಕೇಳಿದ್ರೆ ಇವರೆಲ್ಲ ಹಿಂಗೆ ಹೇಳ್ತಾರೆ ಅಂತ ಹೇಳ್ತಾರೆ. ಇವಾಗೆಲ್ಲ ಹೀಗೆ ಹೇಳ್ತೀಯಲ್ಲಮ್ಮ, ಇದು ಕಷ್ಟ ಇದೆ, ಇವಾಗಾದರೂ ಕೊಡ್ತಾರೆ ನೋಡು, ಕೇಳು ಒಂದ್ಸತಿ ಅದನ್ನು. ಇಲ್ಲ ಅತ್ತೆ ಕೊಡಲ್ಲ, ಅವರು ಸುಮ್ಮನೆ ಏನೇನೋ ಹೇಳ್ತಾರೆ ಮತ್ತೆ ಅಂತ ಹೇಳ್ತಾರೆ. ಆ ಅತ್ತೆ ಹಿಂಗೆ ಮಾಡಿದ್ರೆ ಹೆಂಗಿರುತ್ತೆ, ನಮ್ಮ ಮನೆ ಪತ್ರನ ಅಡ ಇಟ್ಟರೆ ಹೆಂಗಿರುತ್ತೆ ಅಂತ ಕೇಳ್ತಾರೆ. ಅದು ಒಳ್ಳೆ ಐಡಿಯಾ ಅಲ್ವಾ ಅಂತ ಹೇಳ್ಬಿಟ್ಟು ಈ ಕಡೆ ಮನೋಜ್ ಅವ್ರಿಗೆ, ಸೂರ್ಯ ಅವ್ರಿಗೆ ಹೇಳ್ತಾರೆ. ಸೂರ್ಯ ನಿಮ್ಮ ಮನೆ ಪತ್ರ ಅಡ ಇಟ್ಬಿಟ್ಟು ದುಡ್ಡು ತೊಗೊಂಡು ಬಾ ಅಂತ ಹೇಳ್ತಾರೆ. ಈ ಕಡೆ ಮನೋಜ್ ಅವರು, ಅಮ್ಮ ಏನಮ್ಮ ಹೇಳ್ತಾ ಇದೀಯ ನೀನು, ಅದು ಇರೋದು ಮೀನನ ಹತ್ರ ಅಲ್ವಾ, ಇವನ ಹತ್ರ ಎಲ್ಲಿದೆ, ಮೀನನ ಹತ್ರ ಇದೆ ನೋಡು ಅಂತ ಹೇಳ್ತಾರೆ. ಮೀನನ ಹತ್ರ ಎಲ್ಲ ಅಲ್ಲೆಲ್ಲಿರುತ್ತೆ, ಮೀನನ ಹತ್ರ ಮನೆ ಪತ್ರ ಇರೋದು ಮನೇಲೆ ತಾನೇ, ಅಲ್ಲೇ ಇರುತ್ತೆ ನೋಡು, ಹುಡ್ಕೊಂಡು ತೊಗೊಂಡ್ ಹೋಗು ಅಂತ ಹೇಳ್ಬಿಟ್ಟು ಈ ಕಡೆ ಸೂರ್ಯನ ಕಳಿಸ್ತಾರೆ. ಸೂರ್ಯ ಎಲ್ಲ ಕಡೆ ಹುಡುಕ್ತಾನೆ, ಬಟ್ ಸಿಗೋದೇ ಇಲ್ಲ ಮನೆ ಪತ್ರ. ಮನೆ ಪತ್ರ ಸಿಗದೆ ಇರಬೇಕಾದ್ರೆ ಈ ಕಡೆ ಎಲ್ಲ ಬಂದ್ಬಿಟ್ಟು ಹಾಸ್ಪಿಟ್ಲಿಗೆ ಬಂದ್ಬಿಟ್ಟು ಎಲ್ರಿಗೂ ಹೇಳ್ತಾನೆ, ಏನು ಮಾಡೋದು ಮನೆ ಪತ್ರನೇ ಸಿಗ್ತಾ ಇಲ್ಲ ಅಂತ ಹೇಳಿದಾಗ ಮತ್ತೆ ಈ ಕಡೆ ಮನೋಜ ಇವರು ಇಬ್ರು ನೀನೇ ತಗೊಂಡೆ ನೀನೇ ತಗೊಂಡೆ ಅಂತ ಇವರು ಜಗಳಾಡ್ತಾ ಇರ್ತಾರೆ. ಸೂರ್ಯ ಅವರು ಹೊಡಿಯೋಕ್ಕೆ ಹೋಗ್ತಾರೆ ಮನೋಜ್ ಅವ್ರಿಗೆ. ಅಲ್ಲಿ ರೋಹಿಣಿ ಬಿಡಿಸ್ಕೊಂಡು, ಇದು ಇದಕ್ಕೆಲ್ಲ ಕಾರಣನೇನು ನನ್ನ ಗಂಡನೇ ಆಗಿರ್ತಾನ, ಸೊ ಮೀನಾ ಎಲ್ಲಿರ್ತಾಳೆ ಕೇಳು, ಮೀನಾಗೆ ಫೋನ್ ಹಚ್ಬಿಟ್ಟು ಕೇಳು ಅಂತ ಹೇಳಿದಾಗ ಮೀನಾ ಫೋನ್ ಎತ್ತುತ್ತಾ ಇಲ್ಲ, ಸ್ವಿಚ್ ಆಫ್ ಆಗಿದೆ ಫೋನ್ ಅಂತ ಹೇಳ್ಬಿಟ್ಟು ಏನು ಮಾಡ್ತಾನೆ, ಫೋನ್ ಸ್ವಿಚ್ ಆಫ್ ಆಗಿದೆ ಅವ್ರದ್ದು ಅಂತ ಹೇಳ್ಬಿಟ್ಟು ಈ ಕಡೆ ಏನು ಮಾಡಮ್ಮ ದುಡ್ಡೇ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾನೆ. ದೇವ್ರನ್ನ ಕೇಳ್ಕೊಂಡು ಮೊರೆ ದೇವ್ರನ್ನ ಮೊರೆ ಹೋಗ್ಬಿಟ್ಟು ಕೇಳ್ಕೊತಾ ಇರ್ತಾನೆ. ಈ ಕಡೆ ದೇವರು ಇದು ಮಾಡಲ್ಲ ಅಂತ ಅಂದ್ಕೊಂಡು ಮತ್ತೆ ದೇವ್ರನ್ನ ಕೇಳ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ, ಆ ಕಡೆ ಇವರು ಬಡ್ಡಿ ಇದ್ರ ಹತ್ರ ಬಡ್ಡಿ ಕೊಡ್ತಾರಲ್ಲ ದುಡ್ಡು, ಅವ್ರ ಹತ್ರ ಏನಾದರೂ ಹೋಗ್ಬಿಟ್ಟು ಇಸ್ಕೊಳ್ಳೋಣ ಅಂತ ಅವ್ರ ಹತ್ರ ಹೋಗ್ತಾನೆ. ಅಲ್ಲೂ ಕೂಡ ಅವನು ದುಡ್ಡು ಕೊಡಲ್ಲ ರೀ, ಕೊಡಲ್ಲ ಕಣಪ್ಪ, ನಿನಗೆ ಈಗ ಏನಾದ್ರು ತಂದು ಕೊಟ್ಟರೆ ಮಾತ್ರ ಕೊಡೋದು, ಹಾಗೆ ನಿಮ್ಮ ಮನೆಯವರೆಲ್ಲರೂ ಸಹಿ ಮಾಡಿದ್ರೆ ಮಾತ್ರ ನಿಂಗೆ ದುಡ್ಡು ಕೊಡೋಕ್ಕಾಗೋದು ಅಂತ ಹೇಳ್ಬಿಟ್ಟು ಇದು ಮಾಡ್ತಾನೆ. ಆ ಕಡೆ ನನ್ನ ಮನೆ ಪತ್ರ ಆಮೇಲೆ ತಂದು ಕೊಡ್ತೀನಿ ಸರ್, ಮೀನಾ ಎಲ್ಲಿದ್ದಾಳೋ ಸಿಗ್ತಾ ಇಲ್ಲ, ಅವಳ ಹತ್ರ ಇದೆ ಅದು, ತಂದು ಕೊಡ್ತೀನಿ ಸರ್, ಇವೊಂದು ಪ್ಲೀಸ್ ನಾಲ್ಕು ಲಕ್ಷ ಮಾತ್ರ ಕೊಡಿ, ಅಯ್ಯೋ ನನ್ನ ಅಪ್ಪನಿಗೆ ಆರಾಮಿಲ್ಲ, ಹುಷಾರಿಲ್ಲ, ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಎಲ್ಲ ಎಲ್ಲ ಥರ ಹೇಳ್ಬಿಟ್ಟು ನಮ್ಮ ಕೈ ಮುಗಿದು ಕೇಳ್ಕೊತಾನೆ. ಆದರೂ ಕೇಳಲ್ಲ ಅವರು, ಕೊಡಲ್ಲ ಅಂತ ಹೇಳ್ಬಿಟ್ಟು ಹೇಳ್ಬಿಡ್ತಾರೆ. ನೋಡು ನಿನ್ನ ನನ್ಗೆ ಕೊಟ್ಟೇ ಇಲ್ವಲ್ಲ, ಈಗ ನನ್ನಪ್ಪ ಏನಾದ್ರು ನೀನು ಹೇಳ್ದಂಗೆ ಸತ್ತೋಗ್ಬಿಟ್ರೆ ನಿನ್ನನ್ನು ಉಳ್ಸೋದೇ ಇಲ್ಲ ಆಮೇಲೆ ಅಂತ ಹೇಳ್ಬಿಟ್ಟು ಅವರಿಗೂ ಎಚ್ಚರಿಕೆ ಹಾಕ್ಬಿಟ್ಟು ಅವ್ರು ಅಲ್ಲಿಂದ ಹೋಗ್ತಾನೆ. ಹಾಗೆ ಇವ್ರಿಗೂ ಕೂಡ ಕೋಪ ಬಂದ್ಬಿಡುತ್ತೆ, ಇವರು ಒಂಥರ ಎಚ್ಚರಿಕೆ ಕೊಟ್ಟಂಗೆ ಮಾತಾಡ್ತಾರೆ. ಆಮೇಲೆ ಈ ಕಡೆ ಇವರು ಮೀನಾ ಅವರು ಎಲ್ಲ ದಿ ಇಲ್ಲಿ ಮಾಡ್ತಾ ಇರ್ತಾರೆ. ಉರುಳು ಸೇವೆ ಎಲ್ಲ ಮಾಡಿಬಿಟ್ಟು ತಾಯ್ತ ತೊಗೊಂಡು ಇಲ್ಲಿ ತಾಯ್ತ ತೊಗೊಂಡು ಅಂದರೆ ಈ ಕಡೆ ಮಂತ್ರವಾದಿ ಹತ್ರ ಹೋಗ್ಬಿಟ್ಟು ಅಲ್ಲೆಲ್ಲ ಕೇಳಿಸ್ಕೊಂಡು ಇದು ತಾಯ್ತ ಕಟ್ಟಿ ನಿಮ್ಮ ಮಾವನಿಗೆ ಈ ತಾಯ್ತ ಕಟ್ಟಿ ಅಂತ ಹೇಳಿರ್ತಾರೆ. ಆ ತಾಯ್ತ ತೊಗೊಂಡ್ಬಿಟ್ಟು ಬಂದು ಈ ಕಡೆ ಡಾ ಇವ್ರಿಗೆ ರಂಗನಾಥ್ ಅವರಿಗೆ ಕಟ್ತಾಳೆ. ಇನ್ನು ಬ ರಂಗನಾಥ್ ಅವರು ಬದುಕ್ತಾರಾ ಇಲ್ಲ ಏನಾಗುತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ಗೊತ್ತಾಗುತ್ತೆ. ಈ ಕಡೆ ರವಿ ಅವ್ರಿಗೂ ಕೂಡ ಕನಕ ಫೋನ್ ಮಾಡ್ತಾಳೆ. ಕನಕ ಫೋನ್ ಮಾಡಿದಾಗ ಅವರಿಗೂ ಶಾಕ್ ಆಗುತ್ತೆ ಹೀಗಾಗಿರೋದನ್ನ ನೋಡಿ. ಅವರು ಬರ್ತಾರೆ, ಏನು ಮಾಡ್ತಾರೆ ಅಂತ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ನಮ್ಮ ಚಾನಲ್ನ ಏನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.